ನೋಡಿದೆ, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಇರಲಿ, ಬಂದೋಗೇನೆ ನೂರಾಗೋದು, ನೂರೋಗಿ ಲಕ್ಷ ಸಾವಿರ ಆಗೋದು, ಸೊ ಸಾವಿರ ಲಕ್ಷ ಆಗೋದು. ಹಾಗಾಗಿ ನಂದು ಯಾರೇ ಆರ್ಟಿಸ್ಟ್ ಇರಲಿ ಅವ್ರಿಗೆ ಎನ್ಕರೇಜ್ ಮಾಡಬೇಕು. ಅವರಿಬ್ಬರು ಹೊಸಬ್ರು ಅಂತ ಅನ್ಕೊತೀನಿ ನಾನು. I don't know their background. Encourage ಮಾಡಬೇಕು. ಎಷ್ಟೋ ಜನ ಏನು ಮಾಡ್ತಾರೆ, ಬೇರೆ ತೆಲುಗು, ಬಾಲಿವುಡ್ ಅದಕ್ಕೆಲ್ಲ ಹೋಗಿ ನೋಡ್ತಾರೆ. ಫಸ್ಟ್ ನಮ್ಮ ಮನೇನ ನಾವು ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ಇಂಡಸ್ಟ್ರಿನ ನಾವು ಚೆನ್ನಾಗಿ ಎನ್ಕರೇಜ್ ಮಾಡಿದ್ರೆ ಮಾತ್ರ ಬೇರೆದಕ್ಕೆ ನೆಕ್ಸ್ಟ್ ಹೋಗಬೇಕು. ಯಾವುದೋ ತೆಲುಗುದು ರಿಲೀಸ್ ಆಯ್ತಂತ ಅದಕ್ಕೆ ಹೋಗೋದು, ಇದು ಬಿಡೋದು ಮಾಡಬಾರ್ದು. So it was nice. ಎಲ್ಲರೂ ಬನ್ನಿ, ನೋಡಿ, ಎನ್ಕರೇಜ್ ಮಾಡಿ, ಎಲ್ಲರನ್ನೂ ಎನ್ಕರೇಜ್ ಮಾಡಿ. ಒಂದು ಸಿನಿಮಾ ನೋಡೋದ್ರಿಂದ ಹೀರೋ ಹೀರೋಯಿನ್ ಮಾತ್ರ ಎನ್ಕರೇಜ್ ಆಗ್ಬಿಡಲ್ಲ. ಟೆಕ್ನಿಷಿಯನ್ಸ್ ವರ್ಕ್ ಸಪೋರ್ಟ್ ಸಿಗುತ್ತೆ, ಎಡಿಟರಿಗೆ ಸಪೋರ್ಟ್ ಸಿಕ್ದಂಗೆ ಆಗುತ್ತೆ, ಡೈರೆಕ್ಟರಿಗೂ ಸಪೋರ್ಟ್ ಸಿಕ್ದಂಗೆ ಆಗುತ್ತೆ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಪ್ರೋತ್ಸಾಹ ಕೊಡಿ ಕನ್ನಡ ಇಂಡಸ್ಟ್ರಿಗೆ. Thank you all.
ನನ್ನ ಒಂದು ಒಳ್ಳೆ ಮೂವಿ, ಫ್ಯಾಮಿಲಿ ಎಲ್ಲ ನೋಡ್ಬೋದು. ಫೈಟ್ ತುಂಬಾ ಇಷ್ಟ ಆಯ್ತು. ಹೊಸಬ್ರು ಅನಿಸ್ತಾನೆ ಇಲ್ಲ, ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ದಯವಿಟ್ಟು ಎಲ್ಲ ನೋಡಿ, ಕನ್ನಡ ಎಲ್ಲ ಕನ್ನಡ ವೀಕ್ಷಕರು ನೋಡ್ಬೇಕು. ತುಂಬಾ ಒಳ್ಳೆ ಮೂವಿ.
ಆ, ರಾಜವರ್ಧನ್ ತುಂಬ ಲವಲವಿಕೆಯಿಂದ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇದು action oriented movie, but fight ಮತ್ತು ಕುಸ್ತಿ ಮತ್ತು ಲವ್ ಸೆಂಟಿಮೆಂಟ್ಸು ಎಲ್ಲ ಇದೆ. ಬಟ್ ಟೋಟಲಿ ಮೂವಿ ಹೇಳಬೇಕು ಅಂತಂದರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಡೈರೆಕ್ಷನ್ ಸಹ ಭಾಳ ಉತ್ತಮವಾಗಿದೆ. ಆ, ಮನೆ ಮಂದಿ ಎಲ್ಲ ಕುಳಿತು ನೋಡ್ಬೋದು ಅಂತ ಚಿತ್ರ, ಒಳ್ಳೆ ಎಂಟರ್ಟೈನ್ಮೆಂಟ್ ಬಿಟ್ಟು. ಎಸ್ಪೆಷಲಿ ಎಲ್ಲ ಕ್ರೆಡಿಟು ರಾಜವರ್ಧನ್ಗೆ ಹೋಗುತ್ತೆ. ಸಿನಿಮಾ ತುಂಬ, ಇಡೀ ಸಿನಿಮಾ ಆವರಿಸ್ಕೊಂಡಿದ್ದಾರೆ ಅವರು. ತುಂಬ ಒಳ್ಳೆ ಮೂವಿ, ಎಲ್ಲರೂ ನೋಡ್ಬೋದು.
ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತವಾಗಿದೆ. ಆ, ಏನಂತಾರೆ, ನನಗೆ ಎಲ್ಲ ಕಡೆ ನೋಡ್ಕೊಂಡು ಕ್ಲೈಮ್ಯಾಕ್ಸಲ್ಲಿ ಮಾತ್ರ ಒಂಚೂರು ಕಣ್ಣು ನೀರು ಬಂದ್ಬಿಡ್ತು. ತುಂಬ ಚೆನ್ನಾಗಿದೆ. ಒಂದು ಹೀರೋಗೆ ಇರೋ ಕ್ವಾಲಿಟಿ ತುಂಬ ರಾಜವರ್ಧನ್ ಅವ್ರಿಗಿದೆ. ದಯವಿಟ್ಟು ನಮ್ಮ ಕನ್ನಡದ ನಟರನ್ನ ಬೆಳೆಸಿ. ಆ, ಪರಭಾಷೆಯಿಂದ ತಂದು ನಟನ್ನ ಬೆಳೆಸುವಷ್ಟು ನಮ್ಮ ಕನ್ನಡದವ್ರನ್ನ ಬೆಳೆಸಲ್ಲ. ದಯವಿಟ್ಟು ಕನ್ನಡದವ್ರನ್ನ ಬೆಳೆಸ್ಬೇಕು ಅಂತ
ರಾಜವರ್ಧನ್ ಅಭಿನಯ ಅಂತೂ ಸೂಪರ್ ಆಗಿದೆ. ಒಳ್ಳೆ ಹೈಟ್, ಪರ್ಸನಾಲಿಟಿ, ಆ ಕ್ಯಾರೆಕ್ಟರ್ ಹೇಳಿ ಮಾಡಿಸ್ದಂಗಿದೆ ಒಂಥರ ಅವರಂತೂ. ಅವ್ರದ್ದು ಮೊದಲು ಒಂದು ಪಿಕ್ಚರ್ ಕೂಡ ನಾನೇ ಸೆನ್ಸರ್ ಮಾಡಿದ್ದೆ. ಅವಾಗಲೂ ನಂಗೆ ತುಂಬ ಖುಷಿಯಾಗಿತ್ತು ಅವ್ರ ಪರ್ಫಾರ್ಮೆನ್ಸ್ ನೋಡಿ. ಈ ಪಿಕ್ಚರ್ ನೋಡಿದಾಗಂತೂ ತುಂಬಾನೇ ಮ- ಒಂಥರ ನಮಗೆ ರೋಮಾಂಚನ ಅನ್ಸುತ್ತೆ. ಪಿಕ್ಚರ್ ಕೊನೆ ತನಕ ತನ್ನ ಕುತೂಹಲನ ಕಾಯ್ಕೊಂಡು ಹೋಗುತ್ತೆ. ಆ ಟೆಂಪೋ ತುಂಬ ಚೆನ್ನಾಗಿದೆ. ಪಿಕ್ಚರ್ ಎಲ್ಲ ಇದೆ, ರೊಮ್ಯಾನ್ಸ್ ಇದೆ, ಲವ್ ಇದೆ, ಪರ್ಫಾರ್ಮೆನ್ಸ್ ಇದೆ, ಎಲ್ಲ ತುಂಬ ಚೆನ್ನಾಗಿದೆ. ಶರತ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. It's a very good movie. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಬೇಕು. ಪಿಕ್ಚರ್ನ ಎನ್ಕರೇಜ್ ಮಾಡಿ. ಕುಸ್ತಿ ಫೈಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಅವ್ರು ಇಲ್ಲ, ತುಂಬ ತುಂಬ ಪ್ರಾಕ್ಟೀಸ್ ಮಾಡಿದ್ದಾರೆ ಅವರು. ಯಾಕೆಂದ್ರೆ ವರ್ಕೌಟ್ ಮಾಡದಿದ್ರೆ ಅದನ್ನು ನಿಜವಾಗ ಆ ಥರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತುಂಬ ಚೆನ್ನಾಗಿ ವರ್ಕೌಟ್ ಮಾಡಿದ್ದಾರೆ. ಭಾಳ ನ್ಯಾಚುರಲ್ ಆಗಿ ಬಂದಿದೆ ಮೂವಿ ಅಂತ. ನಾನು ಸಾಕಷ್ಟು ಕುಸ್ತಿಗಳನ್ನ ನೋಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. Very good.
ನೀವು ಹೇಳಬೇಕು, ನೀವು ನಮ್ಮ ಸಿನಿಮಾ ನೋಡ್ಬಿಟ್ಟು ನಿಮ್ಗೆ ಹೆಂಗೆ ಅನ್ಸಿದೆ ಅಂತ ಹೇಳಬೇಕು. ನನ್ಕಿಂತ ನಿಮ್ಮ ಒಪಿನಿಯನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಚೆನ್ನಾಗಿದೆಯಾ? ಚೆನ್ನಾಗಿದೆ. Thank you, thank you. So production ಹೌಸ್ಗೆ ಮತ್ತು ಡೈರೆಕ್ಷನ್ ಟೀಮ್ಗೆ ತುಂಬ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲ ಜನರು, ಕರ್ನಾಟಕ ಜನರು ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಿ, ಚೆನ್ನಾಗಿದೆ ಕತೆ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.
ಕನ್ನಡದವರಾಗಿ ಕನ್ನಡ ಚಿತ್ರನ ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ನೋಡಿ. All the best.
ಮಂದಿ ಈ ಥರ ಬರಬೇಕು. ಒಳ್ಳೆ ಕುಸ್ತಿ ಪಟು ಇದೆ, ತುಂಬ ಚೆನ್ನಾಗಿ ತೆಗೆದಿದ್ದಾರೆ, ಭಾಳ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ ಸರ್, ಕೆಲಸ ಚೆನ್ನಾಗಿದೆ ಸರ್.
Gajarama movie ತುಂಬಾ ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಓಡೋದಂತೂ ತುಂಬಾ ಗ್ಯಾರಂಟಿ. ಓಕೆ.